Hi hello assalamu alaikum YouTube family, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ಸ್ಪೆಷಲ್ ಮಟನ್ ರೆಸಿಪಿ ಮಾಡ್ತಾಯಿದ್ದೀನಿ ನಾನು. ಯಾರಾದರೂ ಮನೆಗೆ ಬೀಗರು ಬಂದ್ರಂದ್ರೆ ಏನಪ್ಪ ಮಾಡೋದು ಪಟ್ಟನೆ ಅಂತ ನೋಡಿದರೆ ಒಂದು ಹತ್ತು ನಿಮಿಷದಲ್ಲಿ ಮಟನ್ ರೆಡಿ ಮಾಡ್ಬೋದು ನೀವು ಕುಕ್ಕರಲ್ಲಿ. ನಾನಿವತ್ತು ಮಟನ್ ರೆಸಿಪಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಯಾರು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿಲ್ಲ, ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಾನು ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡಿದ್ದೀನಿ. ಇದು ಕೊಬ್ಬರಿ ಪೌಡ್ರ್, ಒಂದು ಪಾವು ಕಿಲೋ ಮಟನ್ ಇದೆ, ಒಂದು ಟಮಾಟಿ, ಕೊತ್ತಂಬರಿ, ಅಲ್ಲ ಮತ್ತು ಬೆಳ್ಳುಳ್ಳಿ, ಅದ್ರಕ್ ಕೊತ್ತಂಬರಿ, ಟಮಾಟೊ, ಬೆಳ್ಳುಳ್ಳಿ, ಕೊಬ್ಬರಿ, ಈರುಳ್ಳಿ, ಒಂದು ಪಾವು ಕಿಲೋ ಮಟನ್ ನೋಡಿ ಫ್ರೆಂಡ್ಸ್. ಇದು ಗರಂ ಮಸಾಲನೂ ಹಾಕಬೇಕು ನಾವೀಗ, ಲವಂಗ ದಾಲ್ಚಿನ್ನಿನೂ ಹಾಕಬೇಕು. ನೋಡಿ, ಈಗ ಏನು ಮಾಡ್ತಾಯಿದ್ದೀನಿ, ಒಂದು ಟಮಾಟಿ, ಒಂದು ಟಮಾಟೊ, ಕೊತ್ತಂಬರಿ ನೋಡಿ, ಲವಂಗ ದಾಲ್ಚಿನ್ನಿ ಎಲ್ಲ ಹಾಕಬೇಕು. ಎಲ್ಲ ಪೇಸ್ಟ್ ಮಾಡಬೇಕು ನೋಡಿ. ಈಗ ನಾನು ಕೊಬ್ಬರಿ ಪೌಡ್ರ್ ಇದು ನೋಡಿ, ಈಗೆಲ್ಲ ಪೇಸ್ಟ್ ರೆಡಿಯಾಗಿದೆ. ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಬೋದು ನಾವು ಮಟನ್ ಇದು. ನೋಡಿ, ಕುಕ್ಕರಲ್ಲಿ ಯಾರಾದರೂ ಪಟ್ಟನೆ ಯಾರ ಮನೆಗೆ ಬೀಗರು ಬಂದ್ರಂದರೆ ಏನು ಮಾಡಬೇಕಪ್ಪ ಅದಕ್ಕೆ ಕಿಶನ್ ಪಟ್ಟನೆ ಏನು ಮಾಡಬೇಕು, ನಾವು ಕುಕ್ಕರಲ್ಲಿ ಏನೋ ಮಾಡಿಬಿಡ್ಬೇಕು. ನೋಡಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಳ್ಳೆಣ್ಣೆ. ನೋಡಿ, ಈರುಳ್ಳಿ ಹಾಕಿದ್ದೀನಿ, ಒಂದು ಮೂರು ಈರುಳ್ಳಿ ಕಟ್ ಮಾಡಿ ಗರಂ ಮಸಾಲ, ಹವೇಜ್ ಪೌಡ್ರು ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿನ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಒಂದು ಖಾರ ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಖಾರ ಹಾಕಿದ್ದೀನಿ, ಖಾರ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಈಗೇನು ಮಾಡಬೇಕು, ಪೇಸ್ಟ್ ಎಲ್ಲ ಹಾಕಬೇಕು ನೋಡಿ. ಭಾಳ ಸಖತ್ತಾಗಿ ಸೂಪರಾಗಿ ಬರುತ್ತೆ ನೋಡಿ, ಟ್ರೈ ಮಾಡಿ ನೀವು. ಫಸ್ಟಿಗೆ ನೀವು ಒಗ್ಗರಣೆ ಕೊಟ್ಟು ಆನಂತರ ಮಟನ್ ಹಾಕಿಬಿಟ್ರೆ ನೀವು ಇದನ್ನ ಸೀಟಿ ತೊಗೊಂಡ್ಬಿಟ್ರೆ ರೆಡಿ ಆಗಿಬಿಡ್ತದೆ ಒಂದು ಹತ್ತು ನಿಮಿಷದಲ್ಲಿನ ಚಟ್ಪಟ್ ಮಟನ್ ರೆಡಿನ ಕುಕ್ಕರಲ್ಲಿ. ನೀವು ಟ್ರೈ ಮಾಡಿ ಈ ರೀತಿ, ಭಾಳ ಈಸಿ ಇದೆ ನೋಡಿ. ಎಲ್ಲ ಲಾಸ್ಟಿಗೆ ನಾನು ಮಟನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಾದಾನುಸಾರ ಉಪ್ಪೊಂದು ಹಾಕಬೇಕು ನೋಡಿ. ಎಲ್ಲ ಮಿಕ್ಸ್ ಮಾಡಬೇಕು ಒಂದು ಐದು ನಿಮಿಷ, ಅದೆಲ್ಲ ಒಂದು ಹತ್ತು ನಿಮಿಷ ಎಲ್ಲ ಕುದೀಲಿಕ್ಕೆ ಬಿಡಬೇಕು ನೋಡಿ. ನಾವು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಎಣ್ಣೆ ಆಗಬೇಕು, ಎಣ್ಣೆ ಬಿಡಬೇಕು ನೋಡಿ. ಇದರಲ್ಲಿ ಟೇಸ್ಟ್ ಸೂಪರಾಗಿರುತ್ತೆ ನೋಡಿ, ಟ್ರೈ ಮಾಡಿ ನೋಡಿ ನೀವು. ಸ್ವಾದಾನುಸಾರ ಉಪ್ಪು ಹಾಕ್ಬೇಕು ನೋಡಿ. ಈಗ ನಾನು ಸ್ವಾದಾನುಸಾರ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಬಿಟ್ಟಾಗಿದೆ, ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನಾನು ನೋಡಿ. ಈ ಥರ ಎಣ್ಣೆ ಬಿಡಬೇಕು ಫಸ್ಟಿಗೆ. ಸೂಪರಾಗಿ ಬಂದಿತ್ತು ಮಟನ್, ಟೇಸ್ಟ್ ಅಂತ ಸೂಪರಾಗಿತ್ತು. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಅರ್ಧ ಗ್ಲಾಸು.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಅಂತೀರಿ ಇನ್ನೊಮ್ಮೆ ಮಾಡಿ ಅತಿ ಚಂದ ಸೂಪರಾಗಿತ್ತು, ಟೇಸ್ಟಾಗಿ ಸೂಪರಾಗಿ ಬಂದಿತ್ತು, ಒನ್ ಮೋರ್ ಒನ್ ಮೋರ್ ಅನ್ನಬೇಕು ಆ ಥರ ಐತೆ ನೋಡಿ ಮಟನ್ ಟೇಸ್ಟು. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಒಂದು ಮೀಡಿಯಮ್ ಗ್ಯಾಸ್ ಮ್ಯಾಗ ಒಂದು ಮೂರು ನಾಲ್ಕು ಸೀಟಿ ಆಗಬೇಕು ನೋಡಿ, ಒಂದು ಐದು ಸೀಟಿ ಆಗಬೇಕು ನೋಡಿ. ರೆಡಿಯಾಗಿದೆ ನೋಡಿ. ನೋಡಿ ಎಣ್ಣೆ ಎಣ್ಣೆ ಬಿಟ್ಟಾಗಿದೆ, ಸೂಪರಾಗಿ ಬಂದಿದೆ ನೋಡಿ. ಕಲರ್ ಚೇಂಜ್ ಆಗಿದೆ. ಒಂದು ನಾಲ್ಕರಿಂದ ಒಂದು ಐದು ಸೀಟಿ ತೊಗೋಬೇಕು ನೋಡಿ. ನೋಡಿ ಎಷ್ಟು ಮಸ್ತಾಗಿದೆ ನೋಡಿ ಮಟನ್ ಸೂಪರಾಗಿ ಬಂದಿದೆ. ಎಣ್ಣೆನೂ ಬಿಟ್ಟಾಕಿದೆ ನೋಡಿ. ಈ ರೀತಿ ಈ ರೀತಿ ಆಗ್ಬೇಕು ನೋಡಿ ಮಟನ್. ನೋಡಿ ಸೂಪರಾಗಿ ಬಂದಿದೆ, ಟೇಸ್ಟೆಲ್ಲ ಸೂಪರಾಗಿತ್ತು ಮಟನ್ದು. ನೋಡಿ ಈ ರೀತಿ ಆಗಿದೆ ನೋಡಿ. ಕುಕ್ಕರಲ್ಲೇನ ಮಾಡೋದು ನೋಡಿ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಯಾರು ನಮ್ಮ ಚಾನಲ್ ನೋಡಿಲ್ಲ, ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಿಳಿಸಿ ನನಗೆ ಕಮೆಂಟಲ್ಲಿ. ನೋಡಿ ಸೂಪರಾಗಿ ರೆಡಿಯಾಗಿದೆ ಮಟನ್. ನೋಡಿ ಸೂಪರಾಗಿ ಬಂದಿದೆ. ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ಒನ್ ಮೋರ್ ಒನ್ ಮೋರ್ ಅನ್ನಬೇಕು ಆ ರೀತಿ ಆಗಿತ್ತು ನೋಡಿ ಮಟನ್. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಪೂರ್ತಿ ವಾಚ್ ಮಾಡಿ ನಮ್ಮ ವಿಡಿಯೋ ನೋಡಿ. Okay, bye friends.